ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಚರ್ಚೆ ಆದ್ರೆ ಮತ್ತೆ ಬಿಟ್ಬಿಡೋದಾ?
ಅಲ್ಲ ಸರ್,
ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಏನ್ ಚರ್ಚೆ ಆಯ್ತು?
ಓಕೆ,
ಏನ್ ಚರ್ಚೆ ಆಯ್ತು? ಎರಡು ದಿನ ಎರಡು ದಿನ ಮೂರು ಮತ್ತು ನಾಲ್ಕು ಎರಡು ದಿನಾನೂ ಕೂಡ ರೆಸಲ್ಯೂಷನ್ ಬಗ್ಗೆ ಚರ್ಚೆ ಮಾಡೋದು ಅಂತ ಆಗಿತ್ತು.
ಸದನ
That is that is why I am requesting you.
ಮಾನ್ಯ ಅಧ್ಯಕ್ಷರೇ, ನರೇಗಾ ಒಂದ್ ನಿಮಿಷ ಸರ್, ನರೇಗಾ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರಿದೀವಿ. ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಸಿದ್ಧರಿಲ್ಲ ಅಷ್ಟೇ.
ಏ, ನಾವು ತಯಾರಾಗಿದ್ದೀವಿ. ಅದಕ್ಕೆ ಕೊಳ್ಳಿ ಹೇಳದ್ದು.
ಆಯ್ತು.
ಅದಕ್ಕೆ ಹೇಳದ್ದು. ಭ್ರಷ್ಟಾಚಾರದ ಬಗ್ಗೆ ಇವತ್ತು ಅಜೆಂಡಾ ಪ್ರಕಾರ ಇರಲಿಲ್ಲ.
ನರೇಗಾ ಬಗ್ಗೆ
ಅಜೆಂಡಾ ಪ್ರಕಾರ ಇರಲಿಲ್ಲ.
ಆಯ್ತು.
ನೀವು
ಅಜೆಂಡಾ ಪ್ರಕಾರ ಇರಲಿಲ್ಲ.
ನೀವು ನೋಡಿ,
ನೀವು ರಿಕ್ವೆಸ್ಟ್ ಮಾಡೋದಕ್ಕೆ ಹೇಳುದು. ಇವರು ಮಾನ್ಯ ಅಧ್ಯಕ್ಷರೇ, I am very sorry.
ಚರ್ಚೆ ಯಾರು
I am very sorry.
ಟೈಮ್.
ಲೂಟಿ ಲೂಟಿ ಹೊಡೆದಿದ್ದೀರಿ, ತಯಾರಿಲ್ಲ. ಲೂಟಿ ಹೊಡೆದಿದ್ದೀರಿ, ಲೂಟಿ ತಯಾರಿಲ್ಲ ನೀವು ಚರ್ಚೆ ಮಾಡ್ಲಿಕ್ಕೆ.
ಅದಕ್ಕೆ ಉತ್ತರ ಕೊಡ್ತಾರೆ ಅವರು, ಉತ್ತರ ಕೊಡ್ತಾರೆ ಅವರು, ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ.
ರಾಜೀನಾಮೆ ತಗೋಬೇಕಾಗಿತ್ತು ನೀವು.
ಆಯ್ತು, ಕೂತ್ಕೊಳ್ಳಿ ಈಗ.
ಚರ್ಚೆ ಮಾಡಿ.
ನಾನು ಅಜೆಂಡಾ ಪ್ರಕಾರ ಮಾಡಿ.
ಹಗರಣದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ.
ಕೂತ್ಕೊಳ್ಳಿ ಈಗ.
ನರೇಗಾ ರಾತ್ರಿ ತನಕ
ಆಯ್ತು.
ಅಜೆಂಡಾ ಪ್ರಕಾರ ಮಾಡ್ಲಿ.
ರಾತ್ರಿ ಇಡೀ ಕುತ್ಕೊಂಡು
ಅಜೆಂಡಾ ಪ್ರಕಾರ ಮಾಡ್ಲಿ. ಮಧ್ಯದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನೀವು.
ಮೂರು ಜನಕ್ಕೆ ನಮ್ಗೆ ಅವಕಾಶ ಕೊಡ್ಲೇಬೇಕು. ಕೊಟ್ಟಿಲ್ಲ.
ಲೂಟಿ ಲೂಟಿ ಮಾಡಿದ್ದೀರಿ.
No, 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 no.
ಆಯ್ತು, ಕೂತ್ಕೊಳ್ಳಿ.
ಈಗ ಮಾನ್ಯ ಅಧ್ಯಕ್ಷರೇ, ಇವರು ಬೆಳಿಗ್ಗೆ ಹೇಳದ್ದೇನು? ಬೆಳಿಗ್ಗೆ ನಿಮ್ ಚೇಂಬರ್ ನಲ್ಲಿ ಹೇಳಿದ್ದೇನು?
ಸ- ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ. ಏ, ಯಾಕೆ ಬಗಲಾಗ್ತೀರಿ? ಕೂತ್ಕೊಳ್ಳಿ ಮೇಲೆ.
ಲೂಟಿ
ಭ್ರಷ್ಟಾಚಾರ ನಿಮಗೆ ಭ್ರಷ್ಟಾಚಾರಿಗಳು ಅಂತ ಕರೆಯೋದು,
ಕೂತ್ಕೊಳ್ಳಪ್ಪ.
ಇಡೀ
ಭ್ರಷ್ಟಾಚಾರಿಗಳು ಅಂತ ಕರೆಯೋದು ನಿಮ್ಗೆ.
ಈಗ ಅನ್ನೆಸರಿ.
ಆಯ್ತು, ಈಗ ಕೂತ್ಕೊಳ್ಳಿ. ಒಂದ್ ಸೆಕೆಂಡ್.
ಈಗ
ನೋಡಿ, ಈ ರೀತಿ ಅದೇ.
ನೋಡಿ, ಬೇಕಾದ ಸಮಯ ಇದೆ.
ನಾನು ಹೇಳ್ದೆ.
ಇವಾಗೆ ಆಗ್ಬೇಕು, ಈಗಲೇ ಆಗ್ಬೇಕು ಅಂತ ಹೇಳಿದ್ರೆ
ಏ, ಯಾಕೆ ಬದಲಾಯಿಸ್ತಪ್ಪ?
ಸರ್, ಕುತ್ಕೋತೀವಿ ನರೇಗಾ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅಂತ ಹೇಳ್ತಾ
ಇನ್ನೂ ಒಂದು
ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ.
ಆಯ್ತು, ಮೋ- ನೋಡಿ, ಅಲ್ಲಿಗೆ ಮಾತಾಡ್ತಾ ಟೈಮ್ ಕೊಟ್ಟಿದ್ದಾರಲ್ಲ ಈಗ.
ಅಜೆಂಡಾ ಅಜೆಂಡಾ ಪ್ರಕಾರ ಹೋಗ್ಲಿ. ಅಜೆಂಡಾ ಪ್ರಕಾರ ನಡೀಲಿ.
ಈಗ ಟೈಮ್ ಕೊಟ್ಟಿರ್ಲಿಲ್ವಾ?
ಅಜೆಂಡಾ ಪ್ರಕಾರ ನಡೀಲಿ.
ಟೈಮ್ ಕೊಟ್ಟಿದ್ದಾರಲ್ಲ.
ಅಜೆಂಡಾ ಪ್ರಕಾರ ನಡೀಲಿ.
ಸರ್, ಸಭಾಧ್ಯಕ್ಷರ ಗೌರವ ಕೊಡ್ಬೇಕಲ್ಲ.
ಓಕೆ. ಆಯ್ತು.
ಸಭಾನಾಯಕರು
ನೋಡಿ, ಹೇಳಿಕೆಯಲ್ಲಿ
ಸಭಾನಾಯಕರಿಗೆ ಗೌರವ ಕೊಟ್ಟಿದ್ದೀರಾ ನೀವು?
ಕೊಡ್ಬೇಕು ನಾವು.
ನೋಡಿ, ನೀವು ಮೀಟಿಂಗ್ ಅಲ್ಲಿ ಇರಲಿಲ್ಲ.
ಸಭಾನಾಯಕರಿಗೆ ಗೌರವ ಕೊಟ್ಟಿದ್ದೀರಾ?
ನಾವು ಕೊಡ್ತೀವಿ ಸರ್.
ಮಾನ್ಯ
ಸಭಾನಾಯಕರಿಗೆ ಗೌರವ ಕೊಟ್ಟಿದ್ದೀರಾ?
ಆಯ್ತು,
ಸಭಾನಾಯಕರ ಮನೇಲಿ ರೂಮ್ ನಲ್ಲಿ ಏನ್ ಚರ್ಚೆ ಆಯ್ತು?
ಆಯ್ತು,
ಅಲ್ಲ ಸರ್, ಈಗ
ಸಭಾನಾಯಕರು ಸಭಾನಾಯಕರು ನೀವು ಇರ್ಲಿಲ್ಲ.
ಭ್ರಷ್ಟಾಚಾರದ ವಿಚಾರ ಸರ್, ಭ್ರಷ್ಟಾಚಾರದ ವಿಚಾರ ಸರ್, ಅವಕಾಶ ಮಾಡ್ಕೊಡಿ ಸರ್.
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್ ನೀವು ಇರ್ಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಏನ್ ಚರ್ಚೆ ಆಯ್ತು ಅನ್ನೋದು
ಎರಡು ನಿಮಿಷ ಮಾತಾಡ್ತಾರೆ ಸರ್,
ಆಯ್ತಮ್ಮ, ಕೂತ್ಕೊಳ್ಳಿ ನೀವು.
ಸರಿ ಇಲ್ಲ. This is not correct. This is not correct Sunil, this is not
ಎರಡು ನಿಮಿಷ,
ಆಯ್ತು, ಕೂತ್ಕೊಳ್ಳಿ.
correct.
ಎರಡು ನಿಮಿಷ.
ನಾವು ಚರ್ಚೆ ಮಾಡಕ್ ತಯಾರಿಲ್ಲ ಅಂತ ಎಲ್ಲಿ ಹೇಳಿದ್ವಿ ಸರ್?
ದಿನೇಶ್, ಆಯ್ತು, ಕೂತ್ಕೊಳ್ಳಿ.
ಈಗ
ಎಲ್ಲಿ ಹೇಳಿದ್ವಿ ಸರ್? ರಾತ್ರಿ ಹನ್ನೆರಡು ಗಂಟೆ ತನಕ ನಡೆಸಿ ಸರ್.
ನೀವೆಲ್ಲ ಕೂತ್ಕೊಳ್ಳಿಪ್ಪ, ಕೂತ್ಕೊಳ್ಳಿ.
ನಾವು
This is not correct. ಏನ್ ಮಾತನಾಡಿದ್ರೆ ಅದರ
ನೀವು
Will do that.
ಮಾಡಿ.
ನಿಮ್ಮ ನಿಮ್ ಸರ್ಕಾರದ ಹಗರಣದ ಬಗ್ಗೆ ಚರ್ಚೆ ಮಾಡಂಗಿಲ್ಲ.
ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿಯಪ್ಪ, ಕೂತ್ಕೊಳ್ಳಿ.
ಹಾ, ಮತ್ತೆ
ಹಾ, ಸೀದಾ ಹೇಳಿ, ಕೂತ್ಕೊಳ್ಳಿ. ಎಲ್ಲ ಎಲ್ಲ ಕೂತ್ಕೊಳ್ಳಿ ಪ್ಲೀಸ್. ದಿನೇಶ್ ಅವರೇ, ದಿನೇಶ್
ತಾಳ್ಮೆಯಿಂದ ಕೇಳಿಲ್ವ ಎಲ್ಲ ಎಲ್ಲ ವಿಷಯಗಳನ್ನ?
ಅವ್ರು ಕೂತ್ಕೊಳ್ಳಿ.
ನೋಡಿ,
ತಾಳ್ಮೆಯಿಂದ
ಒಂದ್
ರೆಡ್ಡಿ ಅವರಿಗೆ
ಕೇಳಿದೀವಿ.
ಸೆಕೆಂಡ್ ದಿನೇಶ್ ಅವರೇ,
ನಿಮ್ಗೆ ವೈನ್
ಒಂದ್ ಕೂತ್ಕೊಳ್ಳಪ್ಪ.
ಅಧ್ಯಕ್ಷ,
ಈಗ ಪ್ರತಿಪಕ್ಷ ನಾಯಕ ತಾವು ಇದ್ದೀರಿ.
ನಾವು ಮೂರ್ ಜನ ಅಂದ್ರೆ ನಾಲ್ಕು ಜನ ಮಾತಾಡ್ಬೋದು. ನೀವು ಮೂರ್ ಜನಕ್ಕೂ ಇಲ್ಲ ಅಂತ ಹೇಳಿದ್ರೆ ಅರ್ಜೆಂಟ್ ಏನಿದೆ?
ಇಲ್ಲ ಇಲ್ಲ, ಹಾಗೇನಿಲ್ಲ, ಟೈಮ್ ನೋಡಿ, you just ಆಯ್ತು,
urgent ಏನಿದೆ ಅಂತ?
ಒಂದ್ ಗಂಟೆ ಅಂತ
ಕರೆಕ್ಟ್,
ಅರ್ಜೆಂಟ್ ಏನು?
ಹೇಳ್ದವ್ರು ಎರಡು ಗಂಟೆ ಮಾತಾಡಿದ್ದಾರೆ.
ಒಂದ್ ಫಿನಿಶ್
ಇನ್ನು ನಾಳೆವರೆಗೂ ಇದೆ, ನಾಳೆವರೆಗೂ
ಇನ್ ಮೂರ್
ಅಲ್ಲ.
ಇದೆ, ರಾತ್ರಿವರೆಗೂ
ಜನ, ನಾಲ್ಕು ಜನ, ಐದ್ ಜನ ಅಂತ ಹೇಳಿದ್ರೆ
ಆಯ್ತು ದಿನೇಶ್, ಒಂದ್ ಸೆಕೆಂಡ್.
ನಡೆಸಿ, ಹತ್ತು ಗಂಟೆವರೆಗೂ ನಡೆಸಿ.
ಈಗ ಎಲ್ಲರೂ ಕೂಡ ಚರ್ಚೆ ಮಾಡ್ಲಿಕ್ಕೆ ತಯಾರಿದ್ದದ್ದೇ.
ಬರೀ ಪ್ರಜಾವಾಣಿ ಎಡಿಟೋರಿಯಲ್ ಹಿಡ್ಕೊಂಡು ಓದ್ತಾ ಇದ್ದಾರೆ ಅಷ್ಟೇ.
ನೀವು ವರ ಕೊಟ್ಟಿದ್ದೀರಿ ಅವ್ರಿಗೆ ಮಾತಾಡಿ ಅಂತ. ಈಗ
ಏನೋ
ಆಯ್ತು,
ವರ ಹಿಂದೆ
ಗೌರವ
ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಬೇಡ ಕೂತ್ಕೊಳ್ಳಪ್ಪ.
ಕೊಟ್ಟಿರ ಅವ್ರಿಗೆ ಮಾತಾಡಿ ಅಂತ ಹೇಳಿದಿರಲ್ಲ ನೀವು, ಪಾಪ ಮಾತಾಡ್ಲಿ ಅವರು. ನೀವು ಮಾತಾಡಿ ಅಂತ ಹೇಳಿದಿರಿ ಅವರಿಗೆ.
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಈ ಈಗ ಪ್ರತಿಪಕ್ಷ ನಾಯಕರೇ, ನಮ್ಗೆ ನೋಡಿ ಬೇಗ ಮುಗಿಸ್ಬೇಕು. ಆಯ್ತು, ಎಲ್ಲ ಮತ್ತೆ ಚರ್ಚೆ ಇದರಲ್ಲಿ ಹೋಗ್ತದೆ. ಆಯ್ತು, ನೀವು ಕೂಡ ಒಂದು ಗಂಟೆ ಒಂದೂವರೆ ಒಂದು ಮುಕ್ಕಾಲಾಯ್ತು, ಅದು ತೊಂದರೆ. ಅದು ಪ್ರತಿಪಕ್ಷ ನಾಯಕರಿದೆ ತಾವು. ಆದ್ರೆ ಆದಷ್ಟು ಬೇಗ ಮುಗಿಸ್ಬೇಕು. ನೀವೆಲ್ಲ ಕೂಡ ಸಹಕಾರ ಕೊಡೋದು ಹೇಗೆ? ನಿಮ್ಮನ್ನು ನಂಬಿ ಅಲ್ಲ ಅಲ್ಲಿ ಒಪ್ಪಿದ್ದು. ಇಲ್ಲ, ಆಗಲೇ ಈಗಲೇ ಆಗಲೇ ನೋಡಿ, ನಿಮ್ಮ ಮಾತನ್ನು ನಂಬಿ ಅವ್ರು ಅಲ್ಲಿ ಆಗು ಒಪ್ಪಿದ್ದು.
ಅವ್ರಿಗೇನ್ ಸರ್ ತರಾತುರಿ ಅದು ನಿರ್ಣಯ ಮಂಡನೆ ಮಾಡಕ್ಕೆ?
ಅಲ್ಲ, ಆಗಲೇ ಚರ್ಚೆ ಆಗಿದೆ.
ಮಾಡೋಣ, ನಾವು ಚರ್ಚೆ ಮಾಡಕ್ ಸಿದ್ಧ ಇದ್ದೀರಿ, ಮಾಡೋಣ.
ಇಡೀ ರಾಜ್ಯದ ಸಮಸ್ಯೆ ಅದು.
ರಾತ್ರಿ ಎಲ್ಲ ಮಾಡ್ಲಿ, ಇಂಟ್ರೆಸ್ಟ್ ಇದ್ರೆ ರಾತ್ರಿ ಎಲ್ಲ ಕೂತ್ಕೊಳ್ಳಿ, ಅವರು ಕೂತ್ಕೊಳ್ಳಿ
ರಾತ್ರಿ ಎಲ್ಲ ಸುಮ್ಮನೆ ಇದೆಲ್ಲ
ಮೂವ್ಮೆಂಟ್ ಮಾಡ್ಬೇಕು, ಮೂವ್
ರಾತ್ರಿ ಎಲ್ಲ,
ಹೇಳ್ತಿರ್ತಾರೆ ಹೀಗೆ ಅಷ್ಟೇ ಇದು.
ಮಾಡ್ಬೇಕಲ್ಲ.
ನಾವು ರೆಡಿ ಇದ್ದೀರಿ.
ಆಯ್ತು, ಈಗ ಮಂಜು ಐದು ನಿಮಿಷದಲ್ಲಿ ಮುಗಿಸಿ, ಮತ್ತೆ ಐದು ನಿಮಿಷ ರಾಜಕೀಯ ಜಾನೇಂದ್ರ ಮತ್ತೆ ರೆಸಲ್ಯೂಷನ್ ಪಾಸ್ ಮಾಡ್ಬೇಕಷ್ಟೇ.
ಅದ್ ಬಿಟ್ಬಿಟ್ಟು ಭ್ರಷ್ಟಾಚಾರ ವಿಚಾರ ಬಂದ ತಕ್ಷಣ ಬೇಡ ಅಂತ ಹೇಳಿದ್ರೆ ಮಾತಾಡ್ಲಿ ಅವರು.
ಮಾನ್ಯ ಅಧ್ಯಕ್ಷರೇ, ಸಂಪೂರ್ಣ ವಿಚಾರ.
ಅವರು ರಿಕ್ವೆಸ್ಟ್ ಮಾಡ್ಕೊಂಡದಲ್ಲ, ನಿಮ್ಮ ನಿಮ್ ಚೇಂಬರ್ನಲ್ಲಿ ಎಲ್ಲ ಮಾಡಿದ್ದು.
ಹೌದೌದು, ಅವ್ರು ರಿಕ್ವೆಸ್ಟ್ ಮಾಡ್ತಾರೆ,
ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಏನ್ ಚರ್ಚೆ ಆಗಿತ್ತು? ಎರಡು ದಿನ ಎಕ್ಸ್ಕ್ಲೂಸಿವ್ ಆಗಿ ನರೇಗಾ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದು. ಅದಕ್ಕೋಸ್ಕರ ಮೂರ್ ದಿನ ಮುಂದಕ್ಕೆ ಹಾಕಿದ್ದು ನಾವು.
ಕರೆಕ್ಟ್.
ಈಗ ಮಧ್ಯದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಆಯ್ತಪ್ಪ, ಲೀಡರ್ ಆಫ್ the opposition ಮಾತಾಡ್ಲಿ, ಅದಾದ್ಮೇಲೆ ಉತ್ತರ ಸಾಯಂಕಾಲ ಕೊಡ್ತೀವಿ, ರಾತ್ ಸಾಯಂಕಾಲ ಕೊಡ್ತೀವಿ ಅಂತ ಇವರೇ ಹೇಳಿದ್ದು. ನೀವು ಒಪ್ಕೊಂಡಿದ್ದೀರಿ. ನೀವು
ಸರ್ ನೀವು ನೀವು ಯಾಕೋ ತಾಳ್ಮೆ
ವಿಚಾರದ ಬಗ್ಗೆ ಮಾತಾಡ್ಬೇಕಲ್ಲ. ಸರ್, ನೀವು ಹೇಳಿದ್ದೆಲ್ಲ
ಏನ್ ಶುರುನೇ ಮಾಡ್ಲಿಲ್ಲ.
ಸರ್,
ಒಪ್ಕೊಂಡಿದ್ದೀರಾ?
ಆಯ್ತು,
ಒಂದು ಮುಕ್ ಒಂದು ಗಂಟೆ ಎರಡು ಗಂಟೆ
ನೀವು ಯಾಕೋ ಸ್ವಲ್ಪ
ಮಾನ್ಯ ಅಧ್ಯಕ್ಷರೇ, ಸ್ವಲ್ಪ
ಮಾತಾಡಿದ್ದಾರೆ, ಶುರುನೇ ಮಾಡಿಲ್ಲ ಅಂತಂದ್ರೆ
ಆಯ್ತಲ್ಲ,
ಸರ್, ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ನಿಮಿಷ ಕುತ್ಕೊಳ್ಳಿ. ನೀವು ಯಾಕೋ ಸ್ವಲ್ಪ ತಾಳ್ಮೆ
no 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 it is not correct.
ಅಲ್ಲ ಇಲ್ಲ, ಆಗಿಲ್ಲ.
ಕೆಟ್ಟಿದ್ದೀರಿ ಸರ್.
ಸೊ.
ಒಂದ್ ನಿಮಿಷ ಆಯ್ತು, ಸ್ವಲ್ಪ ಜಾಸ್ತಿ ಮಾತಾಡಿ, ಜಾಸ್ತಿ ಮಾತಾಡೋದಲ್ಲ, ಜಾಸ್ತಿ ಮಾತಾಡಿದ್ರೆ ಹಗರಣ ಅಷ್ಟು ದೊಡ್ಡದಿದೆ ರೀ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ನೋಡಿ ಸರ್.